ಹೊಯ್ ಹೊಯ್ ಹೇಳ ಎದಳ ಎದಳ ನೋಡೋಣ, ಒಂದು ಫೋಟೋ ತೆಗಿ ಎದಳ.
ಹೇಯ್
ಎಷ್ಟು ಕಾದ್ವಣ?
ಅವ್ರು ಬರ್ತಾರೆ, ಒಂಚೂರು ನಿಲ್ಸ್ಕೊಂಡ್ ಮಾತಾಡ್ಸುತ್ತೆ ಅವ್ರು.
ಹಾಂ
ಅಲ್ಲಿ ಮಧ್ಯಕ್ಕೆ ಬಾ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ಸುಮ್ಮನೆ ಹೆಸರು ತಿಮ್ದಾಸಪ್ಪ ಅಂತ ಹೇಳಿ, ಸಿಂಗ್ರಿಹಳ್ಳಿ, ಕೊಳಲ ಹೋಬಳಿ, ಕೊರಟಗೆರೆ ತಾಲೂಕು.
ತಿಂದ ಸ್ವಲ್ಪ ಊರು?
ಹೌದು ಸರ್.
ಸಿಂಗ್ರಹಳ್ಳಿಯವರಾ? ಓಕೆ. ವ್ಯಾಪಾರ ವ್ಯಾಪಾರ ಆದ್ವಾ?
ಹ್ಞೂ ಸರ್, ಆಗ್ಯಾವ ಸರ್.
ಮನೆ ಹುಡ್ದವ ಹೆಂಗೆ ಇವು?
ಸರ್, ನಾನು ಕೊಂಡಿದ್ದೆವು ಸರ್.
ಕೊಡಿದ್ದವು.
ಹೌದು ಸರ್.
ಹಾಂ ಹಾಂ. ಎಷ್ಟಕ್ಕಾದವು?
ಸರ್, ಈಗ ತೊಂಬತ್ತ ಎಂಟು ಗಾಡಿ
ತೊಂಬತ್ತೆಂಟು. ಹಾಂ ಹಾಂ. ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆ.
ಏನೋ ಸುಮಾರು ಅಂತ ಓವರ್ ಇಲ್ಲ ಸರ್, ಮೀಡಿಯಮ್ ನಡೆದ ವ್ಯಾಪಾರ, ಪರವಾಗಿಲ್ಲ ಸರ್.
ಹಾಂ, ಹೌದಾ?
ಹ್ಞೂ ಸರ್.
ಹಾಂ, ಎಷ್ಟು ಜೋಡಿ ತಂದಿದ್ದೀರಿ ನೀವು?
ಸರ್, ಈಗ ಒಂದೇ ಜೋಡಿ ತಂದೆ ಸರ್.
ಒಂದೇ ಜೋಡಿ.
ಹೌದು ಸರ್.
ನೀವು ವ್ಯಾಪಾರನೂ ಮಾಡ್ತಾ ಇರ್ತೀರಾ?
ಸರ್, ನಾನು ಪ್ರತಿ ವ್ಯಾಪಾರ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ವ್ಯಾಪಾರ ಮಾಡಿದ್ವಿ ಸರ್. ಹೌದು ಸರ್.
ಹೌದೇನು? ಹಾಂ ಹಾಂ ಹಾಂ. ಯಾವ್ಯಾವ ಸಂತೆ ಹೋಗ್ತೀರಾ, ಯಾವ ಜಾತ್ರೆಗಳು?
ಸರ್, ಈಗ ಮಾ ಇಡೀ ಜಾತ್ರೆ ಎಲ್ಲ ಹೋಗ್ತೀವಿ.
ಹಾಂ ಹಾಂ.
ಈಗ ಮಧುಗಿರಿಗೆ ಹೋಗ್ತೀವಿ, ಗುಟ್ಟೆ, ಸಿದ್ಧಗಂಗೆ, ಕ್ಯಾಮೇನಹಳ್ಳಿ, ಘಾಟಿ, ಹಾಂ, ತಿರ್ಗಿ ಹತ್ತು ಹೇಮಗಿರಿ, ಹಾಂ, ಏಯ್ ಕಡೆ ಹೇಮಗಿರಿ, ಕೋಟೆ ಬೆಟ್ಟ ಎಲ್ಲ ಜಾತ್ರೆ ಹೋಗ್ತೀವಿ ಸರ್.
ಹೌದಾ? ಓಕೆ. ಹಾಂ, ಎಲ್ಲ ಕಡೆ ಹೋಗ್ತಿರ್ತೀರಾ? ಓಕೆ. ಹಾಂ,
ಹೌದು ಸರ್.
ನೀವಿನ್ನೂ ಬೀಜ ಮಾಡಿಲ್ಲಲ್ಲ? ಬೀಜ ಹಾಕಿಲ್ಲ, ಬಿತ್ತನೆಗೆ ಆಗಲ್ವಾ?
ಸರ್, ಇನ್ನೂ ಕಸಿ ಮಾಡಿಲ್ಲ ಸರ್. ಇಲ್ಲ ಸರ್, ಬಿತ್ತನೆಗೆ ಬರಲ್ಲ.
ಹಾಂ,
ಯಾರೋ ಸಾಕಿರೋ ಅವ್ರು ಬಿತ್ತನೆ ಆಗಲ್ಲ.
ಅದೇ.
ಅವ್ರು ಇಡ ಮಾಡಿಸಿದ್ರೆ ನಾನು ತಂದಿದ್ದೆ, ತಂದಿಲ್ಲಿ ಕೊಟ್ಬಿಟ್ಟಿದ್ದೆ.
ಹಾಂ, ಅದೇ.
ಹೌದು ಸರ್.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳೋಣ ಸರ್.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಮೂರು ಎರಡು ಎರಡು ಆರು ಸೊನ್ನೆ ಏಳು.
ಅದು ಕರುಗಳು ಬೇಕು ಅಂದರೆ ಎತ್ಗಳು ಬೇಕು ಕೊಡಿಸ್ಕೊಡ್ತೀರಾ ನೀವು?
ಹೌದು ಸರ್.
ಹಾಂ, ಕರೆ ಮಾಡ್ತಾರೆ ಯಾರಾದರೂ ಬೇಕು ಅಂದರೆ ಮಾತಾಡಿ.
ಹೌದು ಸರ್. ಆಯ್ತು ಸರಿ ಸರ್, ಆಯ್ತು.
ಹೌದೇನೋ
ಬರ್ರಿ ಆ ಕಡೆ, ಸೈಡ ಬರಲಿ, ಸೆಂಟ್ರೆ ಬರಲಿ.
ಸೆಂಟ್ರಿ ಬರ್ರಿ ಇಲ್ಲಿಗೆ.
ಸರ್, ಯಾವ ಚಾನಲ್ನವರು?
ನಾವು ಯೂಟ್ಯೂಬಲ್ಲಿ Indian Cow ಅಂತ ಬರುತ್ತೆ.
ಹೌದಾ?
ಹಾಂ, ಕೌ.
ಇಂಡಿಯನ್
ನಿಮ್ಮ ಹೆಸರು ಹೇಳಣ್ಣ?
ನಾರಾಯಣಪ್ಪ, ಹಾಲಿನಲ್ಲಿ.
ನಾರಾಯಣಪುರ. ಊರು? ಆಲೇನಹಳ್ಳಿ ಅಂತನಾ? ಓಕೆ. ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಇಲ್ಲ ಸರ್.
ಹಾಂ, ಇನ್ನೂ ಆರು ತಿಂಗಳು ಬೇಕಣ್ಣ?
ಇಲ್ಲ, ಈ ವರ್ಷ ಆಗಲ್ಲ, ಇನ್ನು ನೆಕ್ಸ್ಟ್ ಇಯರು.
ಹೌದಾ?
ಹಾಂ
ಹಾಂ ಹಾಂ ಹಾಂ. ಮನೆಗೆ ಹುಡ್ತಾವ ತಂದವ?
ಸರ್, ತಗೊಂಬಂದವು.
ಹಾಂ, ಏನು ಹೇಳ್ತೀರಣ್ಣ ವ್ಯಾಪಾರ?
ಇವು ಒಂದು ಅರವತ್ತು ಹೇಳ್ತಾ ಇದ್ದೀನಿ.
ಹಾಂ ಹಾಂ. ಎಷ್ಟು ಕೇಳ್ದವ್ರೆ?
ಒಂದು ಇಪ್ಪತ್ತೈದಕ್ಕೆ ನಾನು ನಿನ್ನೆ ಕೇಳಿರು, ಕೊಡಲಿಲ್ಲ.
ಹಾಂ,
ಒಂದು ಮೂವತ್ತು ಕಡಿಮೆ ಕೊಡೋದು ಬೇಡ ಅಂತ.
ಚೆನ್ನಾಗಿದೆ ನೋಡ್ರಿ.
ಹ್ಞೂ,
ವ್ಯಾಪಾರ ನಡೀತಾ ಇದೆಯಲ್ಲ?
ನಡೀತಾ ಐತೆ, ನಡೀತಾ ಐತೆ.
ಅದೇ ಅದೇ, ಚೆನ್ನಾಗಿ ನಡೀತಿದೆ.
ಹ್ಞೂ ಹ್ಞೂ ಹೌದು ಹೌದು, ಹೊರಗಡೆ ಗಿರಾಕಿ ಎಲ್ಲ ಇದ್ದಾರೆ.
ಬಂದಿದ್ದಾರೆ ಆ ಕಡೆ ಬಳ್ಳಾರಿ, ಹಾವೇರಿ ಕಡೆಯವರು ಇದ್ದಾರೆ. ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
Double nine seven two double five double one nine eight.
Okay. ಅದು ಒಂಟಿನ ಅದು?
ಅದು ಒಂಟಿ, ಅದು ನಂದೇ.
ಹಾಂ, ಇದಕ್ಕೆ ಎಷ್ಟು ಹೇಳ್ತೀರಾ?
ಅದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ,
ಎಪ್ಪತ್ತೈದು ಸಾವಿರ.
ಇದಕ್ಕೆ ಜೋಡಿ
ಇದಕ್ಕೆ ಜೋಡಿ ಮನೆಗೆ ಹುಟ್ಟಿದ್ದು.
ಅದೇ ಕೂಟ ಮಾಡಿದ್ರೆ ಚೆನ್ನಾಗಾಗ್ತದೆ.
ಹಾಂ ಹೌದು,
ಇನ್ನು ಸಿಗಬೇಕಷ್ಟೇ ನೋಡಿಕೊಂಡು.
ಊಟ ಮಾಡಿದ್ರೆ ಇವು ಒಂದು ಇಪ್ಪತ್ತು ಒಂದು ಇಪ್ಪತ್ತೈದು ಗೊತ್ತವೆ.
ಹೌದೌದು.
ಹಾಂ
ಹಾಂ, ನಾಗಲಾಪುರದ್ದು ವ್ಯಾಪಾರ ಆಯ್ತಾ? ಇನ್ನು ಎಷ್ಟು ಕೇಳ್ತಾವ್ರೆ?
ಎಷ್ಟು ಕೇಳ್ತಾರಪ್ಪ? ಅಲ್ಲ ಓನರ್ ಅವರು.
ಎಷ್ಟುವರೆಗೂ ಕೇಳ್ತಾವ್ರೆ?
ಅರೆ ತೊಂಬತ್ತೇನ ಕೇಳಿ ಸರ್.
ತೊಂಬತ್ತು ಕೇಳಿದ್ರಾ? ಕೊಡಲಿಲ್ಲ. ಅದೇ ಅದೇ ವ್ಯಾಪಾರ ನಡೀತಾ ಇದೆ ಇವತ್ತೆಲ್ಲ ಫುಲ್ ಜಾತ್ರೆ. ಇವತ್ತು ನಾಳೆಲ್ಲಿ ವ್ಯಾಪಾರ ಆಗುತ್ತೆ ಬಿಡ್ರಿ, ಚೆನ್ನಾಗಾಗುತ್ತೆ. ಹಾಂ, ನಿಮ್ಮ ಹೆಸರು ಹೇಳಿ?
ಗಿರೀಶ್ ಕುಮಾರ್ ಅಂತ, ಸಿಂಗ್ರಹಳ್ಳಿ ಗ್ರಾಮ, ಕೊಳಲ ಹೋಬ್ಳಿ, ಕೊರಟಗೆರೆ ತಾಲೂಕು.
ಗಿರೀಶ್ ಕುಮಾರ್ ಅವರು. ಊರು? ಹಾಂ, ವ್ಯಾಪಾರ ಹೆಂಗೆ ಚೆನ್ನಾಗಿ ನಡೀತಿದೆಯಲ್ಲ?
ಪರವಾಗಿಲ್ಲ ಅಣ್ಣ, ವ್ಯಾಪಾರ ಆಗ್ತಿದೆ ಒಂದೆರಡು ದಿನದಿಂದ.
ಹಾಂ, ಅದೇ.
ಆಗ ಆಗ್ತಿದ್ದಾವೆ, ಇನ್ನೂ ಇದ್ದಾವೆ, ಇನ್ನೂ ಓಡಾಡ್ತಿದ್ದಾರೆ ವ್ಯವಹಾರಸ್ಥರು, ಕೊಂಡ್ಕೊಳ್ಳೋರು.
ಹಾಂ, ಅದೇ ಬಂದಿದ್ದಾರೆ.
ಹೌದು, ಬಂದಿದ್ದಾರೆ.
ಹಾಂ, ನೀವು ನೋಡ್ಲಿಕ್ಕೆ ಬಂದಿದ್ದೀರಾ, ಮಾರ್ಲಿಕ್ಕೆ ಬಂದಿದ್ದೀರಾ?
ಇಲ್ಲ, ನಮ್ಮದು ದನ ಹಾಕಿದ್ದೀವಿ, ಮಾರಬೇಕು ಅಂತ.
ಹಾಂ, ಮಾರಬೇಕು ಅಂತ.
ಹ್ಞೂ, ಸ್ವಲ್ಪ ಆಗಿದ್ದಾವೆ, ಇನ್ನು ಸ್ವಲ್ಪ ಇದ್ದಾವೆ.
ಅದೇ ಅದೇ. ಹಾಂ, ಇದು ಭಾಳ ಹೆಸರುವಾಸಿ ಜಾತ್ರೆ ಕ್ಯಾಮೇನಹಳ್ಳಿ ಅಂದರೆ.
ಹೌದು. ಹ್ಞೂ, ಕ್ಯಾಮೇನಹಳ್ಳಿ ಹೆಸರುವಾಸಿ ಜಾತ್ರೆನೂ ಒಂದು ಸುಮಾರು ವರ್ಷಗಳಿಂದ ಸೇರ್ತಾ ಇದೆ.
ಹಾಂ,
ಅದು ಬರ್ತಾ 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 ಈ ಕೊರೋನಾದಿಂದ ಸ್ವಲ್ಪ ಡಲ್ ಆಗಿತ್ತು, ಇವಾಗ ರೈಸ್ ಆಗ್ತಿದೆ.
ಡಲ್ಲಾಗಿತ್ತು. ಈ ಹೌದೌದು, ಒಳ್ಳೆಯದಾಗುತ್ತೆ.
ಹಿಂಗೆ ಸೇರ್ಕೊಂಡು ಹೋದರೆ ಒಳ್ಳೆಯದು ಮುಂದೆ.
ನಮ್ಮ ತಳಿ ಉಳಿತವೆ, ನಮ್ಮ ಹಳ್ಳಿಕಾರಿಗೆ ಒಂದು
ಹೌದು, ಇದೇನಂದರೆ ಅದೇ ಜಾಸ್ತಿ ಇಲ್ಲೇನು ಪೆಂಡಲ್ ಎತ್ತು ಅವು ಇವು ಕಮ್ಮಿ ಇದ್ದಿದ್ರಲ್ಲಿ.
ಕರೆಕ್ಟು. ಕೆಲಸದ ಎತ್ತುಗಳೇ ಜಾಸ್ತಿ.
ಕೆಲಸದೆತ್ತು ಕರ್ಮಾಲು ನಿಮ್ಗೆ ಯಾವ ರೀತಿ ಬೇಕು ಯಾವ ರೀತಿ ಸಿಗ್ತವೆ.
ಹಾಂ, ಸಿಗ್ತವೆ, ಬರ್ತಾರೆ.
ಗಿರಾಕಿಗಳು ಬರ್ತಾರೆ, ಗೊತ್ತು, ಹಳೆ ಗಿರಾಕಿಗಳಿಗೆಲ್ಲ ಗೊತ್ತು.
ಹಾಂ,
ಹೊಸೊಬ್ರು ಹೊಸೊಬ್ರಿಗೆ ಸ್ವಲ್ಪ ಗೊತ್ತಿಲ್ಲ ಅಷ್ಟೇ ಇದು Kyamenahalli jatre ಬಗ್ಗೆ.
ಅದೇ ಅದೇ. ಇಲ್ಲಿ ಕರುಗಳು, ಹಸು ಹಸು ಕರುಗಳು ಕೂಡ ಸಿಗ್ತವೆ ಇಲ್ಲಿ.
ಹೌದೌದು, ಹಸು ಕರು ಮತ್ತು ಕೆಲಸದ ಹೋರಿಗಳು ಎಲ್ಲ ಥರದವು ಸಿಗ್ತವೆ.
ಒಳ್ಳೆ ಹಸು ಸಿಗ್ತವೆ ಇಲ್ಲಿ. ಹಾಂ ಹಾಂ, ಸಿಗ್ತವೆ.
ಹ್ಞೂ, six three six one three two seven zero two zero.
ತಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ, ಬೆಟ್ರು ಅದಕ್ಕಿಂತ. ವ್ಯಾಪಾರ ಆದ್ವಣ್ಣ? ಇಲ್ಲ ಇನ್ನ. ಎಷ್ಟು ಹೇಳ್ತೀರಾ ಜೋಡಿಗಲ್ಲ? ಹಾಂ ಹಾಂ,
ಎಂತ ಸರ್ ನಿಮ್ಮ ಹೆಸರು? ಮರ್ತಿದ್ದೀವಿ.
ನಿಮ್ಮ ಹೆಸರು?
Indian Cow ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ.
ಹಾಂ, ಅಲ್ಲ ನಿಮ್ಮ ಹೆಸರು?
ಹಂಗೆ ಮಾತಾಡೋದು ಹಾಕೊಂಡು ಹೋಗ್ಬೇಕು.
ನಾನು ನಾಗೇಶ್ ಅಂತ.
ನೀವು ಯಾರೋ ಪಾಪ.
ಯಾವ್ರು ನಿಮ್ಮದು?
ನಮ್ಮದು ಅವು ನನ್ನ ಕೊಡಗೆರೆ ತಾಲೂಕು, ಇವ್ರು ಶಿರಾ ತಾಲೂಕು.
ಹಾಂ,
ಇದು ಊರು ಹೇಳ.
ಊರು ಹೇಳಿ.
ನಮ್ಮದು ಕಳ್ಳಂಬೆಳ್ಳ ಹೋ ಕಳ್ಳಂಬೆಳ್ಳ ಹೋಬ್ಳಿ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು, ತರೂರು ಹತ್ರ ಕಾಗಿಲಿಂಗನಹಳ್ಳಿ ಗ್ರಾಮ ಸ್ವಾಮಿ ನಮ್ಮದು.
ಹಾಂ, ಓಕೆ ಓಕೆ. ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಒಂದು ಮಾಡೋದೇ ಒಂದು ಮಾಡಿಲ್ಲ ಸ್ವಾಮಿ.
ಎಷ್ಟು ಹೇಳ್ತೀರಾ ವ್ಯಾಪಾರ?
ಒಂದು ಇಪ್ಪತ್ತೈದು ಹೇಳ್ತೀವಿ. ನಾವು ಇಲ್ಲೇ ಕೊಂಡಿರವು.
ಇಲ್ಲೇ ಕೊಂಡು ಇದೇ ಇದರಲ್ಲಿ.
ಇದೇ ಜಾತ್ರೆಯಲ್ಲಿ ಮೂರು ಜೊತೆಗೂ ಮಾರಿ ಒಂದು ಜೊತೆ ಕೊಂಡಿದ್ದೀವಿ.
ಹಾಂ, ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ಮಾಡ್ತೀರಾ ನೀವು?
ಹ್ಞೂ, ಚೆನ್ನಾಗಿ ಮಾಡಿದೆ, ಆಗಿದೆ ಸ್ವಾಮಿ.
ವ್ಯಾಪಾರ ಆಗ್ತಾ ಇದೆಯಲ್ಲ?
ಮಾಲಿದ್ದಂಗೆ ಮಾಲಿಗೆ ತಕ್ಕನ ವ್ಯಾಪಾರ ನಡೆದೈತೆ.
ಹಾಂ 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 ಹಾಂ. ಈಗ ಇದಾದ್ಮೇಲೆ ನೆಕ್ಸ್ಟ್ ಯಾವ ಜಾತ್ರೆ ಹೋಗ್ತೀರಾ ನೀವು?
ನೆಕ್ಸ್ಟು ನಾವಿನ್ನು ಸಿದ್ಧಗಂಗೆ ಇನ್ನೆಲ್ಲೂ ಹೋಗಲ್ಲ.
ಹೌದಾ? ಈಗ ವ್ಯಾಪಾರ ಆಗಲಿಲ್ಲ ಅಂದರೆ ಮನೆಗೆ ಸಾಕೊಂಡು
ಹ್ಞೂ, ಮನೆಗೆ ಸಾಕಂತೀವಿ. ಯಾವಾಗಲೂ ಒಂದು ಜೊತೆ ಇರಬೇಕು, ಸಾಕೊಂಡು ಸಿದ್ಧಗಂಗೆಗೆ ಹೋಗ್ತೀವಿ.
ಹಾಂ ಹೋಗ್ತೀರಾ? ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
Double nine six four five nine seven three six five.
ಹಾಂ, ಶಿವರಾಜು.
Shivaraju ಅಂತ ನಮ್ಮ ಹೆಸರು.
ನೀರೆಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರಲ್ಲ ಪಾಪ.
ಹಾಂ, ನೀರಿಂದೇ ಸಮಸ್ಯೆ ಇಲ್ಲ.
ಅದೇ ಅದೇ ನೋಡಿ, ಇಲ್ಲೇ ನಿಮ್ಮ ಹತ್ರನೇ ಬಂದು ಕೊಡ್ತಿದ್ದಾರೆ.
ಹ್ಞೂ, ಬಂದಿದೆ.
ಹಾಂ, ಅದೇ ಅದೇ ಅದೆಲ್ಲ ಅಷ್ಟ ಮಾಡ್ಬೇಕು ಆದಷ್ಟು.
ಟ್ಯಾಂಕರಲ್ಲಿ ತಂದು ಬಿಡ್ತಿದ್ದಾರೆ ಸ್ವಾಮಿ. ಹ್ಞೂ.
ಹಾಂ
ಕರುಗಳು
ಹಾಂ ಹಾಂ
ಮನೆಗಳವೆ ಸಮಯ ಎಲ್ಲನೂ.
ಮನೆ ಹುಡ್ದವೇನಾ?
ಹಾಂ, ಎಲ್ಲ ಮನೆಗೆ ಬಿಡ್ತವೆ.
ಹಾಂ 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 ಬೆಂಗಳೂರು.
High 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 high.
ಅಣ್ಣ, ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಮೈಲಾರಯ್ಯ ಕೆ ಎಲ್, ಕೊರಟಗೆರೆ ಟೌನ್ ಒಂದನೇ ವಾರ್ಡು, ಪ್ರಥಮ ದರ್ಜೆ ಕಾಲೇಜ್ ಹಿಂಭಾಗ, ಟೌನ್ ಟೌನ್.
ಊರು? ಹಾಂ ಹಾಂ ಕೊರಟಗೆರೆ ಟೌನು. ಹಾಂ ಹಾಂ ನೋಡಿ, ನಿಮ್ಮೂರು ಜಾತ್ರೆ ಕ್ಯಾಮೇನಹಳ್ಳಿ ಅಂದರೆ.
ಹಾಂ, ಕ್ಯಾಮೇನಹಳ್ಳಿ ಅಂದರೆ ಖುಷಿಗೆ ಬರೋದು ನಾವು ಅಷ್ಟೇ.
ಹಾಂ, ಎಷ್ಟು ವರ್ಷದಿಂದ ನೀವು ಇಲ್ಲಿ?
ನಾವು ಸುಮಾರು ನನಗೀಗ ಐವತ್ತೆಂಟು ವರ್ಷ. ನಾವು ಹುಡುಗನ ನಮ್ಮ ಅಪ್ಪವ್ರ ಕಾಲದಿಂದಲೂ ಮಾಡ್ತಾರೆ, ನಾವು ಮಾಡ್ಕೊಬರ್ತಾಯಿದ್ವಿ.
ಹಾಂ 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 ಹಾಂ
ರಾಜಕೀಯದಾಗಿದ್ದೀವಿ, ಇದು ಮಾಡ್ಕೊತೀವಿ, ವ್ಯವಸಾಯ ಐತೆ.
ಹಾಂ
ಮಗ ಹೊಡ್ಕೊಬಂದವನೇ, ನಾವು ಇವಾಗ ಬಂದ್ವಿ.
ಮನೇಲಿ ಯಾವಾಗಲೂ ಇರ್ತವೆ?
ಹಾಂ, ದನ ಇರ್ತವೆ, ಸೀಮೆ ಹಸುವೆ ಯಾರು ಒಂದು ಜೊತೆ ದನ ಪಕ್ಕ ಇರ್ತವೆ.
ಹಾಂ, ಇರ್ತವೆ.
ಹ್ಞೂ ಹಾಂ, ಹಳ್ಳಿಕಾರ್ ತಳಿದೇ ಇದು.
ಅದೇ ನಮ್ಮ ಹಳ್ಳಿಕಾರು. ಹಾಂ, ಹೌದೌದು.
ಹಾಂ, ಜೊತೆ ತಗೊಬಂದ್ವಿ.
ಹಾಂ, ಹಸುಗಳು ಇರ್ತಾವಾ?
ಹಸುಗಳು ಸೀಮೆ ಹಸು ಇರುತ್ತೆ, ನಾಟಿ ಹಸು ಇರುತ್ತೆ.
ಎಷ್ಟನೇ ಸೂಲು ಅಣ್ಣ ಇದು?
ಇದು ಇದೇ ಸೂಲು ಅಲ್ಲ, ಇಕ್ಕರ ಸೀಮೆ ಕರ ಇದ್ಬಿಟ್ಟು
ಹಾಂ ಹಾಂ ಓ, ಸೀಮೆ ಯಾಕೆ ಸೀಮೆ ಸೆಮೆ ಸೆಮನ್ ಕೊಡ್ಸಿದ್ರಾ?
ಸೆವೆನ್ ಕೊಡಿಸ್ಬಿಟ್ಟಿದ್ವಿ.
ಯಾಕೆ ಹೋರಿಗಳಿದ್ವಲ್ಲ?
ಎಣ್ಗಡೆ ಎಣ್ಗಡೆ ಇಲ್ಲಿ ಅಂತ ನಮ್ಮ ಬಿಡಲ್ಲ, ನಾವು ಓರಿಗೆ ಬಿಡೋಕೆ ಹೋಗಲ್ಲ.
ಹಾಂ
ಈಗ ನಾಲ್ಕು ತಿಂಗಳು ಫಲ ಅಲೆ ಒಂದು ಊಟ ಕರೀತಾ ಐತೆ.
ಹಾಂ ಅಲ್ಲ, ಹೋರಿ ಕೊಡ್ಸಲ್ವ ನೀವು?
ಓರಿ ಅವರೇ ಹಾಕ್ತಾರೆ ಸೆವೆನ್ನು, ಓರಿ ಕೊಡ್ಸೋಕೆ ಹೋಗಲ್ಲ.
ಅದೇ ಅವು ಹುಡ್ತವೆ. ಹಾಂ,
ಹಾಂ, ಅವು ಹುಟ್ಬಿಟ್ರೆ ಅದೇನು ಮಾಡೋಣ, ಹೆಣ್ಣು ಬೇಕು ಅಂತ ಹಾಕಿವಿ, ಸೀಮೆ ಕರೆ ಹುಟ್ಲಿ ಅಂತ.
ಅವ್ರು ಸೀಮೆ ಕ ಸೀಮೆ ಹಸುವಿನ ಹಾಕ್ಬಿಟ್ಟಿದಾರಣ್ಣ.
ಹಾಂ, ಸೀಮೆ ಹಸಿಂದ ಹಾಕಿದ್ವಿ, ಏನು ಮಾಡೋಕ್ಕಾಗಲ್ಲ.
ಹಾಂ, ನೋಡಿ ಅವ್ರು ನೋಡ್ಕೊ ಹೋಗ್ತಾನೆ ಅವರು.
ಅದು ಡಾಕ್ಟ್ರದ್ದು ಎಫೆಕ್ಟು.
ಹಾಂ ಹಾಂ
ಹೇಳಿ ಹೇಳಿವಿ, ಐವತ್ತು ರೂಪಾಯಿ ಒಂದೇ ತಗ, ನೂರೇ ತಗೊಳಯ್ಯ, ಒಳ್ಳೇದು ಹಾಕು.
ಹೌದು, ಆ ಡಾಕ್ಟ್ರಿಗೆ ಅಷ್ಟು ಗೊತ್ತಾಗೋದು ಬೇಡವಾ? ಹಾಂ,
ಈ ಸರಿ ಅದಕ್ಕೆ ಓರಿನೇ ಕೊಡಿಸಿದ್ದೀವಿ.
ಹೌದೌದು.
ಓರಿನೇ ಪಕ್ಕ ಬದ್ನಳ್ಳಿಗಿತ್ತು, ಓರಿನೇ ಕೊಡಿಸಿದ್ದೀವಿ.
ಹಾಂ ಹಾಂ ಹೌದು. ಇವೆ ಇವು ಜೋಡಿ ಐವತ್ತಾ?
ಇವು ಐವತ್ತು ಹೇಳ್ತೀವಿ. ಹ್ಞೂ, ಐವತ್ತು ಸಾವಿರ.
ಹಾಂ, ಇದು ಇದು ಹಸು
ಹಸು ಆ ಕಡೆ ಎರಡು ಸೇರಿ ಐವತ್ತು ಹೇಳ್ತೀವಿ.
ಐವತ್ತು.
ಹ್ಞೂ, ಇದು ಹದಿನೈದು ಸಾವಿರ, ಅದು ಹತ್ತು ಸಾವಿರ, ಈ ಅಷ್ಟೇ ಇವ್ ಜೊತೆ.
ಓಹೋ, ಈ ಕರುಗಳು? ಹಾಂ, ಓಹೋ ಹೋ ಏನು ಎಲ್ಲ ಕುರಿ ರೇಟ್ ಕುರಿ ರೇಟ್ ಆಗೋಗ್ಬಿಟ್ವಲ್ಲ.
ಅದು ಏನು ಸೀಮೆ ಕರ ಎಲ್ಲಿ ಯಾರೋ ಸಾಕಳ್ಳಿ ಮನೆಗಳವು.
ಸೀಮೆ ಕರು ಅಷ್ಟೇ. ಅದೇ ಅದೇ. ಹಾಂ,
ನಾವು ಸೋತ್ ಕೊಟ್ಟರೆ ಇನ್ನೊಬ್ಬ ಬರ್ತಾನೆ, ನಾವು ಸೋತ್ ಕೊಡದಿದ್ದ ಕಷ್ಟ.
ಹೌದೌದು ಹೌದು. ತಮ್ಮ ಮೊಬೈಲ್ ನಂಬರು ಸರಿ ಅಣ್ಣ.
Seven four double one six three seven six zero six.
ಈ ಸ್ವಲ್ಪ ಇನ್ನೂ ಪಬ್ಲಿಸಿಟಿ ಎಲ್ಲ ಮಾಡೋ ಏನು ಇಲ್ಲಿ ಇದಿಲ್ವಲ್ಲ ಜಾತ್ರೆಗೆ?
ಈ ಸರಿ ಏನು ಗೊತ್ತಾ ಸಾ, ದನಗಳಿಲ್ಲ ಹಳ್ಳಿನಲ್ಲಿ, ಪ್ರತಿ ಹಳ್ಳಿ ದನಿಲ್ಲ.
ಹಾಂ ಹಾಂ
ಏನು ಮಾಡ್ತೀಯ ದನ?
ಈ ಬೇರೆ ಜಾತ್ರೆಗಳು ಹೋದರೆ ಪೋಸ್ಟರ್ಗಳು, ಫ್ಲೆಕ್ಸ್ಗಳು ಜಾತ್ರೆಗಳ ಬಗ್ಗೆ ಎಲ್ಲ ಹಾಕ್ತಾರೆ.
ಹಾಂ, ಇಲ್ಲ ಹಾಕಲ್ಲ ಇದು ಅಂತ. ಇಲ್ಲಿ ಏನು ಗೊತ್ತಾ ಬಂದಿರೋದು, ನಮ್ಮ ಸ್ಥಳೀಯ ಶಾಸಕರು ನಮಗೆ ಸರಿ ಇಲ್ಲ.
ಇಲ್ಲಿ ಹಾಂ ಏನೋ ಹೆಸ್ರ ಮೇಲೆ ಓಡ್ತಾ ಇದೆ ಅಷ್ಟೇ ಈ ಜಾತ್ರೆ ಹೆಸರು.
ಗೃಹ ಗೃಹ ಮಂತ್ರಿ ಹೆಸರು ಅಷ್ಟೇ.
ಹಾಂ,
ಆರ್ಸಿಯಿಂದ ಇರೋದು ಇಲ್ಲಿ ಇತಿಹಾಸದ ಜಾತ್ರೆ ಇದು. ನಮ್ಮ ತಾತ ಮುತ್ತಾತನ ಕಾಲದ್ದು ಇತಿಹಾಸದ್ದಿದು.
ಹೌದು. ಹಾಂ, ಸ್ವಲ್ಪ ಸಪೋರ್ಟ್ ಮಾಡ್ಬೇಕಲ್ವ ರೈತರಿಗೆ?
ಮಾಡಲ್ಲ.
ಹಾಂ
ಇನ್ನು ಮೂರು ದಿನಕ್ಕೆಲ್ಲ ಹೋಗ್ತಾರೆ, ನೀರೊಂದು ಕೊಡ್ತಾರೆ, ಲೈಟವೆ, ಲೋಕಲ್ ಜಾತ್ರೆ ಅಂತ ಬರ್ತಾರೆ.
ಹಾಂ ಬೇರೆ ಕಡೆ ಎಲ್ಲ ಊಟ ತಿಂಡಿ ಕೊಡ್ತಾರೆ, ಮೇವು ಕೊಡ್ತಾರೆ.
ಹಾಂ, ಸೊ ಘಾಟಿನಾಗೆ ಊಟ ಕೊಟ್ಟರು.
ಹೌದು, ಮೇವು ಕೊಟ್ಟರು ಹಸುಗಳಿಗೆ.
ಹಾಂ, ಯಾವ್ದಣ್ಣ? ಇಪ್ಪತ್ತೆರಡು ಕೊಡೋಣ, ನೋಡೋಣ ಆಗಂಗಿದ್ರೆ.
ಏನಿಲ್ಲ ಅಣ್ಣ, ಗೋಪುರ ಕಮ್ಮಿ ಐತೆ ಐತೆ.
ವ್ಯಾಪಾರ ಆದ್ವಣ್ಣ? ಆದ್ವಾ? ಎಷ್ಟಕ್ಕಾದವು? ಒಂದು ಇಪ್ಪತ್ತು. ಹಾಂ
ಒಂದ್ ಸೌಕರ್ಯ ಮಾಡಿದ್ರೆ ಟಿವಿನಾಗ ತಗೊಂಡೋಗು ಹಾಕ್ರಿ ಅವ್ರು ಯಾರ ಎಮ್ ಎಲ್ ಎಗೆ.
ಹಾಂ, ನೀವು ಕೇಳ್ಬೇಕಣ್ಣ ಸೌಕರ್ಯನಾ?
ಏನ್ ಕೇಳ್ತೇಣ ಅಲ್ಲ ಸಾ, ಏನ್ ಕೇಳೋಣ?
ಹಾಂ
ನೂರು ಇನ್ನು ಒಂದ್ ಗಾಡಿಗೆ ನೂರು ರೂಪಾಯಿ ಬೈ ಹಾಕವ್ರೆ, ಎತ್ತಿಗೆ ಐವತ್ತು ರೂಪಾಯಿ ಮಾಡೋರು ಸೌಕರ್ಯ ಇಲ್ಲ.
ಹಾಂ,
ನಮ್ ಘಾಟಿ ಒಳಗೆ ತಿಂಡಿ ಹಾಕಿದ್ರು,
ಎಲ್ ಎಲ್ಲೂ ಮಾಡಿಲ್ಲ,
ಹೌದೌದು
ಮೇವು ಕೊಟ್ರು, ಎಲ್ಲ ಸೌಕರ್ಯ ಸೌಕರ್ಯ ಎಲ್ಲ ಮಾಡಿದ್ರು
ಇಲ್ಲೇ ಮಾಡವ್ರೆ.
ಹೌದು.
ಅಂತ. ಇದು ನಮ್ ತುಮಕೂರು ಡಿಸ್ಟಿಕ್ನಾಗೆ ಏ ಏನು ಪ್ರಯೋಜನ ಇಲ್ಲ.
ಹಾಂ,
ಎಲ್ಲ ತಿನ್ನ ನಾಯನ್ ತಿನ್ನ ನನ್ನ ಮಕ್ಕಳೇ.
ಎಲ್ಲ ಎಷ್ಟು ಹೆಸರುವಾಸಿ ಜಾತ್ರೆ ಇದು.
ಒಳ್ಳೆ ಶ್ರೀವಾಸ್ರಿ ತುಮಕೂರ್ದು, ಕೊರಟಗೆರೆ ತಾಲೂಕಿಂದು ಒಳ್ಳೆ ಶ್ರೀವಾಸ್ರಿ ಸಾ.
ಹಾಂ ಹೌದು, ಏನು ಸೌಕರ್ಯ ಇಲ್ವಲ್ಲ.
ಅವ್ರಿಗೆ ಹೇಳ್ರಿ ಒಂದ್ ಆರು ಹಾಕನ ಕರ್ಸ್ರಿ ಇಲ್ಲಿಗೆ.
<laughs>
ಹಾ,
ಏನು ಇಲ್ಲ,
ಹಾಂ
ಅವ್ರಿಗೆ ಒಂದ್ ಎರಡು ಎರಡೆರಡು ಹಾಕ್ತಿವಿ ಅವ್ರಿಗೆ.
ಏನು ಇಲ್ಲ, ಒಂದ್ ಲೈಟ್ ಇಲ್ಲ, ಪೈಟ್ ಇಲ್ಲ, ಏನಿಲ್ಲ.
ನಮ್ಮ ದೊಡ್ಡಬಳ್ಳಾಪುರದ್ದು ಜಾತ್ರೆ ಒಳಗೆ ಏನ್ ಸೌಕರ್ಯ ಮಾಡಿದ್ರು, ಮೇವು ತಿಂಡಿ ಹುಲ್ಲು ದನಿಗೆ ಸೌಕರ್ಯ ಏನ್ ಕೊಟ್ರು ಗೊತ್ತಾ
ಹಾಂ, ಹೌದೌದು ಹೌದೌದು, ಚೆನ್ನಾಗಿ ಮಾಡಿದರು.
ಹೇಳಿ ಸಾ.
ಸಿದ್ಧಗಂಗೆ ಮಧುಗಿರಿ ಅವೆರಡು ಪರವಾಗಿಲ್ಲ, ಇದು ಬರೇ ಅಧ್ವಾನ.
ಇಲ್ಲಿ ಮಾರೋದು ಒಂದ್ ಜೊತೆ ಕಟ್ಕೋಬೇಕು ಅಂದ್ರೆ ರಕ್ತ ಬರ್ತೈತೆ.
ಹಾಂ
ಲಕ್ಷ ಬಂಡವಾಳ ಹಾಕಿ ಇಲ್ಲಿ ಬಂದು ನಾವು ಹಾಕೊಂಡ್ ಬಂದು ಇಲ್ಲಿ ಅಲಿತಾ ಇದ್ರೆ ಅವ್ರ ಸುಂಕ ಅಲ್ಲಿ ಬೀಳಲ್ಲ, ನೂರು ರೂಪಾಯಿ ಕಿತ್ಕೊಂತಾರೆ ಅವರು.
ಹಾಂ, ನೋಡಿ
ಈಗ ಎರಡ್ ಜೊತೆ ತುಂಬಕ್ಕಾದ್ರೆ ಒಂದ್ ಜೊತೆ ತುಂಬ್ತೀವಿ, ತಿರ್ಗಾ ಅದಕ್ಕೂ ಬಾಡಿಗೆನೆ, ಹಿಂದೆನೂ ಬಾಡಿಗೆ,
ಹಾ, ಒಂದ್ ಗಾಡಿಗೆ ತಿರ್ಗಾ ಹಿಂದೇನು ಬಾಡಿಗೆನೆ.
ಹೋಗ್ಬೇಕಾದ್ರೆ ಕೊಡ್ಬೇಕಾ?
ಹಾ,
ಹ್ಞೂ ತಿರ್ಗಾ ಕೊಡ್ಬೇಕು.
ಹಾಂ
ಸುಂಕ
ಎಲ್ಲೂ ಇಲ್ಲ, ಈ ಈ ತರ ಮಾಡಿರೋದು ಎಲ್ಲೂ ಇಲ್ಲ.
ಹಾಂ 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 ಹಾಂ,
ಸುಮ್ಮನೆ ಎಲ್ಲ ತಿನ್ನಕ್ ಮಾಡ್ತಾರೆ ಅಷ್ಟೇ, ಸೌಲಭ್ಯ ಇಲ್ಲ,
ಕಷ್ಟ. ಹಾಂ, ಸೌ ಹಾಂ ಸೌಲಭ್ಯ ಕೊಡ್ಬೇಕು ತಾನೆ ಅದೇ ತಕ್ಕನಾಗಿ.
ಸರ್. ನಮ್ ದೊಡ್ಡಬಳ್ಳಾಪುರದಾಗೆ ಎಲ್ಲಿ ಬೇಕಾದ್ರೂ ತಿಂಡಿನೇ,
ಕುಡಿಯಕ್ ನೀರ್ ವ್ಯವಸ್ಥೆ ಇಲ್ಲ,
ಹೌದು, ಬಂದಿದ್ದೆ, ನೋಡಿದ್ನಲ್ಲ, ಭಾಳ ಚೆನ್ನಾಗಿತ್ತು.
ಹುಲ್ಲು ಹುಲ್ಲು ಸಪ್ಲಾಯ.
ಹೌದೌದು.
ಹಾ, ಎಲ್ಲಾದ್ರಾಗೂ ದನಿಗೆ ಸೌಕರ್ಯ, ಮಾತ್ರೆ, ಇಂಜೆಕ್ಷನ್ನು ಎಲ್ಲ.
ಹಾಂ,
ಇಲ್ಲೇನಿಲ್ಲ, ಸತ್ರ ಅವ್ರು ಸಾಯ್ಬೇಕು, ಅವ್ರಿಗೆ ದುಡ್ಡು ಬೇಕು.
ಏನಿಲ್ಲ. ಹಾಂ
ಸೌಕರ್ಯನೇ ಇಲ್ಲ ಬಿಡ್ರಿ ಇದು.
ಹೌದೌದು, ಕ್ಯಾಮೇನಹಳ್ಳಿ ನೋಡು, ಒಂದು ಎಲ್ಲೋ ಒಂದು ಇದು ಹಾಕಿಲ್ಲ, ಒಂದು ಬೋರ್ಡ್ ಹಾಕಿಲ್ಲ, ಒಂದು ಫ್ಲೆಕ್ಸ್ ಹಾಕಿಲ್ಲ.
ಏ ಏನಿಲ್ಲ ಸರ್, ಏನ್
ಹಾಂ
ಏನಿಲ್ಲ.
ಸೌಕರ್ಯನಿಲ್ಲ ರೈತರಿಗೆ.
ಹಾಂ
ಸುಮ್ಮನೆ ಜಾತ್ರೆ ಬೇಕು. ಕ್ಯಾಮೇನಹಳ್ಳಿ ಅಂದ್ರೆ ಓ ದೊಡ್ಡ ಹೆಸರುವಾಸಿ,
ಓ ಹಸಿರುವಾಸಿಗೆ
ಹಾಂ
ಏನು ಪ್ರಯೋಜನ ಇಲ್ಲ ಸರ್ ಕೊರಟಗೆರೆ ತಾಲೂಕ್ನಾಗೆ, ಏನು ಪ್ರಯೋಜನ ಇಲ್ಲ.
ಹಾಂ,
ಎಮ್ ಎಲ್ ಎಗಳು ಏನ್ ಸುಕ್ಕಿಲ್ಲ.
ಅದು ಅರ್ಥ ಮಾಡ್ಕೋಬೇಕು ಹೇಳ್ರಿ. ಅಯ್ಯೋ, ಇವು ವ್ಯಾಪಾರ ಆದವು ಇವು?
ಇಲ್ಲ ಸರ್, ಇವಾಗಿಲ್ಲ ಸರ್, ಇಲ್ಲ ಆಗಿಲ್ಲ,
ಎಷ್ಟಾದವು ಇವು? ಎಷ್ಟು ಹೇಳ್ತಿದ್ದೀರಾ?
ಒಂದು ಹೊತ್ತು ಅವು ಒಂದು ಹೊತ್ತೆ.
ಒಂದು ಹೊತ್ತು ಇವು? ಇನ್ನು ವ್ಯಾಪಾರ ಆಗಲಿಲ್ಲ.
ಯಾವಿಲ್ಲ ಸರ್. ಐದು ಜೊತೆ ಮಡ್ಗವನಪ್ಪ ಐದು ಜೊತೆನು ಸು ನೋಡಿ ಕುತ್ಕೊಂಡಾನೆ ಸುಮ್ಮನೆ. ಐದು ಜೊತೆಗೆ ಅಂದ್ರೆ ಇನ್ನೂರೈವತ್ತು ರೂಪಾಯಿ ಬಾಡಿಗೆ.
ಹಾಂ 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 ಅದೇ.
ಆ ಬ ಟಾಟಾ ಐಸಿದು ಹೆಚ್ಚು ಕಮ್ಮಿ ಒಂದು ಹತ್ತು ಸಾವಿರ ಬಾಡಿಗೆ.
ಏ ಖರ್ಚು ಬರ್ತದೆ ಹೇಳ್ರಿ, ಮತ್ತೆ ಬರಲ್ವಾ?
ಹಾ, ಅವ್ರು ಹೆಂಗೆ ಹೆಂಗ್ ದುಡಿಬೇಕು ರೈತರು?
ಹಾಂ
ಅವ್ರೇನೋ ತಿಕ್ಕ ಮುಕ್ಕ ಇದ್ದಂಗೆ ಅಲ್ಲಿ ಸುಂಕ ಹಾಕೋದು, ಬರ್ದಿದ್ದು ಗಲಾಟೆ ಮಾಡೋದು, ಹಿಂಗ್ ಮಾಡ್ತಾರೆ ಅವರು.
ಹಾಂ.
ಎಮ್ ಎಲ್ ಎ ಬಂದು ಏ ಸೌಕರ್ಯ ಎಲ್ಲ ತಗೋಬೇಡ್ರಪ್ಪ, ಸೌಕರ್ಯ ಮಾಡ್ರಿ ಅಂತ ಏನು ಹೇಳಿಲ್ಲ.
ಮೂವತ್ತೈದು ಸಾವಿರ ಏ ಮೂವತ್ತೈದು ಸಾವಿರ ಆಗ್ಯಾವಂತ ಮಾತಾಡ.
ಯಾವೂರಣ್ಣ? ಬೆಲ್ದಳ್ಳಿಯವರಾ? ಹಾಂ, ಹಲ್ಲು?
ಎರಡಲ್ಲು.
ಹಾಂ, ಚೆನ್ನಾಗಿ ಸಾಕಿದ್ದೀರ ಹೇಳ್ರಿ.
ಹ್ಞೂ, ತಿಂಡಿ ತಿಂದವೆ.
ಹಾಂ ಹಾಂ. ಎಷ್ಟು ಹೇಳ್ತೀರಿ ವ್ಯಾಪಾರ? ಎಷ್ಟಕ್ಕಾದವು?
ಒಂದು ಮೂವತ್ತು.
ಒಂದು ಮೂವತ್ತಕ್ಕಾದ್ವಾ? ಹಾಂ
ಹೊಡ್ಕೋ ಹೊಡ್ಕೊಂತಾರ ಬಾ.
ಹಾಂ, ಚೆನ್ನಾಗಿ ಸಾಕಿದ್ದೀರಾ. ಹಾಂ, ಚೆನ್ನಾಗಿ ಸಾಕಿದ್ದೀರಾ.